ಈಗ ಹೆಬ್ಬಾಳಿನ ಒಳಗಡೆ ಬಂದು ಈ ಕಡೆ ಕ್ರಾಸ್ ತಗೊಂಡ್ವಿ. ಈಗ ಇಲ್ಲಿ ರೈಲ್ವೆ ಕಾಮಗಾರಿ ನಡೀತಾ ಇದೆ, ಅದನ್ನು ಕೂಡ ನೋಡೋಣ, ಏನೇನಾಗಿದೆ, ಎಷ್ಟೆಷ್ಟೆಲ್ಲ ಕಾಮಗಾರಿ ಪ್ರಗತಿಯಾಗಿದೆ ಅಂತ ನೋಡೋಣ ಬನ್ನಿ. ಈ ಕಡೆ ಹೋದ್ರೆ ಆಲ್ವರ್ತಿ, ಇದು ಆಲ್ವರ್ತಿ ಬಡಾವಣೆ, ಅಂದರೆ ಆಲ್ವರ್ತಿ ಕ್ಯಾಂಪ್ ಇದು. ನಾವು ಈ ಕಡೆ ಹೋಗ್ತಾ ಇದೀವಿ. ಇದು ಹೆಬ್ಬಾಳಿಗೆ ಹೋಗುತ್ತೆ ಈ ಒಂದು ರೂಟು. ನೀವು ಸೈಡಲ್ಲಿ ನೋಡ್ಬೋದು, ಇದು ರಾಷ್ಟ್ರೀಯ ಹೆದ್ದಾರಿ 48, ಅಂದರೆ ನ್ಯಾಷನಲ್ ಹೈವೇ 48 ಇದು. ನೋಡಿ ಇಲ್ಲಿ ಸರ್ವಿಸ್ ರೋಡ್ ಇದು, ತುಂಬ ಅಗಲವಾಗಿ ತುಂಬ ವಿಸ್ತಾರವಾಗಿ ಮಾಡಿದ್ದಾರೆ ಸರ್ವಿಸ್ ರೋಡು. ಸರ್ವಿಸ್ ರೋಡಲ್ಲಿ ಕ್ರಿಕೆಟ್ ಆಡ್ತವ್ರೆ ನೋಡಿ. ಅಲ್ಲಿ ನೋಡಿ ನಮ್ಮ ಯುವಕರು ಕ್ರಿಕೆಟ್ ಆಡ್ತಿದ್ದಾರೆ ನೋಡಿ. ಕ್ರಿಕೆಟ್ನ ಹೆಬ್ಬಾಳು ಬಡಾವಣೆ ಅಂತಾರೆ ಇದಕ್ಕೆ. ಮತ್ತೆ ಆಡು ಆಡು, ಹೊಡಿ ಹೊಡಿ, ಸಿಕ್ಸ್ ಹೊಡಿ ಹೊಡಿ, ಯಾವಾಶ್ ಹೊಡೆದು ಹೊಡೆದು ಸಿಕ್ಸ್. ನೋಡಿ ಕ್ರಿಕೆಟ್ ಎಷ್ಟು ಹುಚ್ಚ ಅಂದ್ರೆ ಕ್ರಿಕೆಟ್ ಬಗ್ಗೆ ಸಿಕ್ಕಾಪಟ್ಟೆ ಪ್ರೀತಿ, ಅಮಾಶ್ ಅಂತ ಸಿಕ್ಕಾಪಟ್ಟೆ ಇಂಡಿಯನ್ಸ್ಗೆ. ಎಲ್ಲಿ ನೋಡ್ರು ಗಲ್ಲಿ ಗಲ್ಲಿಯಲ್ಲಿ ಕ್ರಿಕೆಟ್ ಆಡ್ತಾ ಇರ್ತಾರೆ. ನಾವು ಈಗ ಹೋಗ್ತಿರೋದು ಹೆಬ್ಬಾಳ ಹತ್ರ ನಡೀತಕ್ಕಂಥ ಒಂದು ಹೊಸ ರೈಲ್ವೆ ಕಾಮಗಾರಿನ ನೋಡಲಿಕ್ಕೆ, ನಿಮಗೆ ಹಾಗೆ ತೋರಿಸ್ಲಿಕ್ಕೆ. ಬನ್ನಿ ಇವಾಗ ಹೋಗೋಣ, ಅಲ್ಲಿ ಹೆಬ್ಬಾಳ ಹತ್ರ ಏನೇನು ಕಾಮಗಾರಿ ಆಗಿದೆ ಅಂತ ನೋಡೋಣ. ನೋಡಿ ಇದೇ ಹೆಬ್ಬಾಳು. ಈ ಕಡೆ ಹೆಬ್ಬಾಳು ಬಂದರೆ ಈ ಕಡೆ ರೈಟ್ ಸೈಡ್ ತಗೊಂಡ್ರೆ ಇಲ್ಲೇ ಕಾಮಗಾರಿ ನಡೆಯೋದು. ಹೆಬ್ಬಾಳಲ್ಲಿ ರೈಲ್ವೆ ಸ್ಟೇಷನ್ ಆಗಲ್ಲಲ್ಲ, ಇಲ್ಲಲ್ಲ. ಹೆಬ್ಬಾಳ ರೈಲ್ವೆ ಸ್ಟೇಷನ್ ಇದೆಯಾ? ಇಲ್ಲಲ್ಲ.
ಮುಂದೆ
ಹಾಂ ಐತಲ್ಲ, ಹೆಬ್ಬಾಳ ರೈಲ್ವೆ ಸ್ಟೇಷನ್ ಐತಲ್ಲ, ನೋಡೋಣ ಮುಂದೆ. ನೋಡಿ ಅಷ್ಟು ಫುಲ್ಲು ಕೆಸರಾಗ್ಬಿಟ್ಟಿದೆ ಇದೆಲ್ಲ. ಹಸುಗಳು ಹೋಗ್ತಾ ಇದೆ, ನಾಯಿಗಳು ನೋಡಿ ಹೆಂಗಿದಾವೆ ಅದರಿಂದ ಸಿಂಹಗಳ ಥರ. ಹಳ್ಳಿಗಳು ತುಂಬಾನೇ ಚಂದವಾಗಿರ್ತಾವಲ್ಲ. ನೋಡಿ ರೋಡ್ ಹೇಗಿದೆ ಇದು. ಇದು ಮತ್ತೆ ರೈಲ್ವೆ ಆದಾಗ ಏನಾದರೂ ಈ ರೋಡ್ ಚೇಂಜಸ್ ಆಗುತ್ತೆ ನೋಡೋಣ. ಇಲ್ಲಿ ನೋಡಿ ಗುರು, ಕೆಸರು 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 ಅಲ್ಲಿ ಹೋಗ್ತಾ ಇದೀವಿ ಮೆಲ್ಲಕ್ಕೆ. ಹನುಮಂತ ದಾರಿಯಲ್ಲಿ ತುಂಬ ಮಣ್ಣಿದೆ ನೋಡ್ರಿ. ರೋಡ್ ರೋಲರ್ ಬರ್ತಾ ಇದೆ, ಬುಲ್ಡೋಜರ್, ರೋಡ್ ರೋಲರು ಬುಲ್ಡೋಜರ್. ತಡಿ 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 ಇಡಲಿ.
ನೋಡಿ, ಇದು ಬ್ರಿಡ್ಜು, ಹೆಬ್ಬಾಳಿನ ಬ್ರಿಡ್ಜು. ಈ ಕಡೆ ದಾರಿ ಹೋಗುತ್ತೆ, ಯಾವ ಊರಂತ ಗೊತ್ತಿಲ್ಲ. ಕನೆಕ್ಟಿವಿಟಿಗೆ ಚಿಕ್ಕ ಬ್ರಿಡ್ಜ್ ಇದೆ. ಆ ಕಡೆಗೆ ನೀವು ನೋಡ್ಬೋದು, ಅದು ಏನಿದೆ ಅದು ಹಳ್ಳಕ್ಕೆ ಮಾಡಿರ್ತಕ್ಕಂಥ ಬ್ರಿಡ್ಜ್. ಎರಡು ಬ್ರಿಡ್ಜ್ ಮಾಡವ್ರೆ. ನಾವು ಈ ಕಡೆ ಹೋಗೋಣ ಇವಾಗ. ಹಿಂಗೆ ತಗೋ ನೋಡಿ, ಬುಲ್ಡೋಜರಿಂದ ರೋಡ್ ರೋಲರಿಂದ ಎಲ್ಲದೂ ಕೂಡ ಸಮತಟ್ಟಾಗಿ ರೋಡ್ನ ಮಾಡ್ತಾವ್ರೆ ಈ ಬ್ರಿಡ್ಜಿಗೆ. ನಾವು ಈ ಕಡೆ ಹೋಗ್ಲಿದ್ದೀವಿ ಇವಾಗ. ನೋಡಿ, ಇದು ಹೆಬ್ಬಾಳಿನ ರೈಲ್ವೆ ಟ್ರ್ಯಾಕಿನ ಒಂದು ಕಾಮಗಾರಿ. ಮುಂದೆ ನೋಡೋಣ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಏನೇನಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಈ ಕಡೆ ಇನ್ನು ರೈಲ್ವೆ ಟ್ರ್ಯಾಕ್ ಏನೋ ಹಾಕಿಲ್ಲ ಇನ್ನೂ ಕೂಡ. ಅಲ್ಲಿ ನಾವು ನೋಡಿದ್ವಲ್ಲ, ಆನಗೋಡಿಂದ ಆ ಕಡೆಗೆ ರೈಲ್ವೆ ಟ್ರ್ಯಾಕ್ ಹಾಕ್ತಿದ್ದಾರೆ. ಹಾಂ, ಮೇಲತ್ಸು ನೋಡಿ, ಇಲ್ಲಿ ಕಾಮಗಾರಿ ಇನ್ನೂ ಆಗಬೇಕಾಗಿದೆ, ಇನ್ನೂ ತುಂಬ ಇದೆ. ನಾವು ಹೇಳ್ದಾಗ ಎಲ್ಲ ಕಂಪ್ಲೀಟ್ ಆಗಿಲ್ಲ. ಈ ಅಲ್ಲಿನ ಅಂದರೆ ಪ್ರದೇಶಗಳಲ್ಲಿ ಎಲ್ಲ ಸ್ಥಳಗಳಲ್ಲಿ ನೋಡಿದರೆ ಮಾತ್ರ ಗೊತ್ತಾಗುತ್ತೆ ಎಷ್ಟೆಷ್ಟು ಕಾಮಗಾರಿ ಆಗಿದೆ, ಎಷ್ಟೆಷ್ಟು ಆಗಿಲ್ಲ ಅಂತ ಹೇಳ್ಬಿಟ್ಟು. ಈಗ ನಾವು ನೋಡಿ ಹತ್ರ ಬಂದ್ವಿ. ಎಲ್ಲಿ ಅಂತಂದರೆ ನಾವು ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಆಲ್ಮೋಸ್ಟ್ ಇಲ್ಲಿ ಒಂದು ಟ್ರ್ಯಾಕ್ ಹಾಕಿದ್ದಾರೆ ಹೆಬ್ಬಾಳ ಹತ್ರ, ರೈಲ್ವೆ ಸ್ಟೇಷನ್ ಹತ್ರ ನಡುವೆ ಟ್ರ್ಯಾಕ್ ಹಾಕಿದ್ದಾರೆ. ಈ ಕಡೆ ಹೋಗಿ, ಈ ಕಡೆಗೆ ಲೆಫ್ಟಿಗೆ, ಲೆಫ್ಟಿಗೆ, ರೈಟಿಗೆ ಹೋಗಿ, ರೈಟಿಗೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲೆಲ್ಲ ಸ್ಲಿಪ್ಪರ್ಸ್ ಎಲ್ಲ ಹಾಕಿದ್ದಾರೆ ಆಲ್ರೆಡಿ. ಟ್ರ್ಯಾಕಿಂದು ಎಲ್ಲ ಜಲ್ಲೆ ಹಾಕಿ ಸ್ಲಿಪ್ಪರ್ಸ್ ಇದೆಯಲ್ಲ, ಏನಂತಾರ ಸ್ಲಿಪ್ಪರ್ಸ್ ಎಲ್ಲದು ಕೂಡ ಹಾಕ್ಬಿಟ್ಟವ್ರೆ ಈ ಒಂದು ಟ್ರ್ಯಾಕ್ ಮೇಲೆ. ಇದು ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ನು. ನೀವು ನೋಡ್ತಿರ್ಬೋದು ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ನು ಹೇಗಿದೆ ನೋಡಿ, ಚಿಕ್ಕದಾಗಿದೆ. ಅದು ಚಿಕ್ಕ ಸ್ಟೇಷನ್ ಅಲ್ವಾ, ಅದಕ್ಕೆ ಚಿಕ್ಕದಾಗೇನೆ ಇದು ಪ್ಲ್ಯಾನ್ ಮಾಡಿರ್ತಾರೆ. ಆ್ಯಕ್ಚುಲಿ ಇಲ್ಲಿ 3 ಟ್ರ್ಯಾಕ್ಸ್ ಆಗುತ್ತೆ, 2 ಪ್ಲಾಟ್ಫಾರ್ಮ್ ಆಗುತ್ತೆ. ಆ ಕಡೆ ಒಂದು, ಈ ಕಡೆ ನಡುವೆ ಒಂದು ಲುಫು, ಈ ಕಡೆ ಒಂದು, ಟೋಟಲ್ 3 ಟ್ರ್ಯಾಕ್ ಆಗುತ್ತೆ, 2 ಪ್ಲಾಟ್ಫಾರ್ಮ್ ಆಗುತ್ತೆ ಇದು. ನೋಡಿ, ಇನ್ನು ಕಾಮಗಾರಿ ನಡೀತಾನೆ ಇದೆ. ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ ಇದು. <laughs> ತುಂಬ ಇದೆ ಗುರು, ಇದು ಕಾಮಗಾರಿ ಆಗಲಿಕ್ಕೆ ಸುಲಭ ಅಲ್ಲ. ಈ ರೈಲ್ವೆ ಕಾಮಗಾರಿ ಅಂತಂದರೆ ವರ್ಷ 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 ಅನ್ಗಟ್ಲೆ ಬೇಕಾಗುತ್ತೆ. ನೋಡಿ, ಸೈಡಲ್ಲಿ ಕಟ್ಟಿರ್ತಕ್ಕಂಥ ಪ್ಲಾಟ್ಫಾರ್ಮ್ಗೆ ರೈಲ್ವೆ ಟ್ರ್ಯಾಕ್ ನಾವು ಹತ್ತಕ್ಕೆ ಬರ್ತೀವಲ್ವಾ, ಅದಕ್ಕೆ ಕರೆಕ್ಟಾಗಿ ಕಟ್ಟಿದ್ದಾರೆ. ಈ ಲೆವೆಲ್ಗೆಲ್ಲ ಬರ್ಬೇಕು ಇವಾಗ. ಇಲ್ಲಿ ಯಾಕಂದರೆ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ, ನನಗೇನು ಇದು ಏನೋ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಇದೆ, ಯಾವ ಥರ ಟ್ರೈನ್ ನಿಲ್ಲುತ್ತೆ ಏನೋ ಗೊತ್ತಿಲ್ಲ. ಸುಮ್ಮನೆ ಹಾಕಿದಾರೆ ಟ್ರ್ಯಾಕ್ನ ಅಥವಾ ಏನೋ ನನಗಂತೂ ಗೊತ್ತಾಗ್ತಿಲ್ಲ. ನೋಡಿ, ಇದೇ ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ನು. ನೀವು ನೋಡ್ತಾ ಇರ್ಬೋದು ಹೆಬ್ಬಾಳಿನ ರೈಲ್ವೆ ಸ್ಟೇಷನ್ನು ತುಂಬ ಚಿಕ್ಕದಾಗಿದ್ದರೂ ಚೆನ್ನಾಗಿದೆ. ಯಾಕಂದರೆ ಹಳ್ಳಿ ರೈಲ್ವೆ ಸ್ಟೇಷನ್ ಅಲ್ವಾ, ಯಾಕಂದರೆ ಹಳ್ಳಿಗಳಿಗೆ ಉಪಯೋಗ ಆಗಲಿ ಅಂತ ಮಾಡ್ತಕ್ಕಂಥ ರೈಲ್ವೆ ಸ್ಟೇಷನ್ನು, ಹಳ್ಳಿಯ ಜನಗಳಿಗೆ ಉಪಯೋಗ ಆಗಲಿ ಅಂತ ಮಾಡ್ತಕ್ಕಂಥ ಈ ರೈಲ್ವೆ ಲೈನು. ನಡಿ ಹೋಗೋಣ. ಮತ್ತು ನೋಡಿ, ಅಲ್ಲಿ ನೋಡ್ಬೋದು ನೀವು, ಬ್ರಿಡ್ಜ್, ಸ್ಟೀಲ್ ಬ್ರಿಡ್ಜ್ ಕಟ್ಟಿದ್ದಾರೆ ಕನೆಕ್ಟಿವಿಟಿಗೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಜನಗಳೇ ಓಡಾಡಲಿಕ್ಕೆ ಸ್ಟೀಲ್ ಬ್ರಿಡ್ಜನ್ನು ಕೂಡ ಕಟ್ಟಿದ್ದಾರೆ. ನೀವು ಇದು ನೋಡ್ಬೋದು. ಇದನ್ನು ಏನಂತಾರೆ, ಗ್ರಿಡ್ಡಾ ಇದು? ಇದೇ ನೋಡಿ, ಅಲ್ಲಿ ಮೇಲೆ ಹಾಕ್ಲಿಕ್ಕೆ ಗ್ರಿಡ್ ಇದು. ಇವೆಲ್ಲ ಇನ್ನೂ ಕೂಡ ಸುಮಾರು ಕಾಮಗಾರಿ ಆಗಬೇಕಾಗಿದೆ ಇಲ್ಲಿ. ಇಲ್ಲಿನ ಕಂಪ್ಲೀಟ್ ಆಗಿಲ್ಲ ಗುರು, ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಬೇಕಂದ್ರೆ ತುಂಬಾ ದಿನಗಳು ಬೇಕಾಗುತ್ತೆ, ತುಂಬಾ ವರ್ಷಗಳು ಬೇಕಾಗ್ತದೆ. ಸೈಡಲ್ಲಿ ಎಲ್ಲದೂ ಕೂಡ ಹೊಲಗಳಿದೆ, ತೋಟ ಹೊಲಗಳು ಎಲ್ಲದೂ ಕೂಡ ಇದೆ ನೋಡಿ. ಇದು ಏನು ಕಟ್ಟಿದ್ರಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಏನೋ ಬ್ರಿಡ್ಜ್ ಇರ್ಬೋದು ಕೆಳಗಡೆ. ಕರೆಕ್ಟ್ ಕರೆಕ್ಟ್, ಬ್ರಿಡ್ಜ್. ಹಳ್ಳ ಹೋಗ್ಲಿಕ್ಕೆ, ಹಳ್ಳ ಚಿಕ್ಕದಾದ ಒಂದು ಹಳ್ಳ ಹೋಗ್ಲಿಕ್ಕೆ ಅಲ್ಲಿ ಬ್ರಿಡ್ಜ್ ಮಾಡವ್ರೆ ನೋಡಿ. ನಾನಿವಾಗ ಹೋಗ್ತಾ ಇದ್ದೀನಿ ಹೆಬ್ಬಾಳಿನ ಒಂದು ರೈಲ್ವೆ ಸ್ಟೇಷನ್ ಟ್ರ್ಯಾಕ್ ಮೇಲೆ. ಇನ್ನೂ ಕೂಡ ಕಂಪ್ಲೀಟ್ ಆಗಲಿದೆ, ಅಂದರೆ ತುಂಬ ಸುಮಾರು ಕೆಲಸ ಇದೆ ಈ ಒಂದು ಟ್ರ್ಯಾಕ್ನ ಮೇಲೆ. ಆಗಲಿ, ಆದಷ್ಟು ಬೇಗ ಆಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ನೀವು ಕೂಡ ಕಮೆಂಟ್ ಮಾಡಿ ಏನೆಲ್ಲ ಕಾಮಗಾರಿ ಆಗಿದೆ, ಯಾವ ಥರ ಈ ಚಿತ್ರಣ ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಸೈಡಲ್ಲಿ ಸ್ಲೀಪರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಆದಷ್ಟು ಅಗಲವಾಗಿ ಮಾಡಿದ್ದಾರೆ, ಯಾಕಂದರೆ ಇದು ರೈಲ್ವೆ ಸ್ಟೇಷನ್ ಅಲ್ವಾ. ಇಲ್ಲಿಂದ ಒಂದು 3 ಹಳಿ ಬರ್ತವೆ, ಅದಕ್ಕೋಸ್ಕರ ತುಂಬ ಅಗಲ ಮಾಡಿದ್ದಾರೆ. ನಾವು ಈಗ ಹೋದರೆ ಕಂಜೆಸ್ಟ್ ಆಗುತ್ತೆ, ಯಾಕಂತಂದರೆ ಓನ್ಲಿ ಸಿಂಗಲ್ ಲೈನ್ ಅಲ್ವಾ, ಅದಕ್ಕೆ ನೋಡಿ ಅಗಲ ಇರೋದು ಕಂಜೆಸ್ಟ್ ಆಗುತ್ತೆ, ಹಿಂಗೆ ಚಿಕ್ಕದಾಗುತ್ತೆ ಲೈನು. ಅದೇ ಒಂದೇ ಟ್ರ್ಯಾಕ್ ಗುರು, ಇದು ಡಬಲ್ ಟ್ರ್ಯಾಕ್ ಅಲ್ಲ. ಈ ನೋಡೋರಿಗೆ ಅಗಲವಾಗಿ ಡಬಲ್ ಟ್ರ್ಯಾಕ್ ಥರ ಕಾಣಿಸುತ್ತೆ, ಬಟ್ ಇದು ಸಿಂಗಲ್ ಟ್ರ್ಯಾಕ್ ಇದು, ಆಯಿತಾ? ಡಬಲ್ ಟ್ರ್ಯಾಕ್ ಅಲ್ಲ, ಇದು ಸಿಂಗಲ್ ಟ್ರ್ಯಾಕು. ಮುಂದಿನ ದಿನಗಳಲ್ಲಿ ಡಬಲ್ ಟ್ರ್ಯಾಕ್ ಮಾಡಬಹುದು ಅನ್ನಿಸ್ತಾರೆ, ಬಟ್ ಯಾರು ಗೊತ್ತಿದ್ರೆ ಏನಂತ ಕಮೆಂಟ್ ಮಾಡಿ. ನನಗಂತೂ ಅದು ಇನ್ನೂ ಎಷ್ಟು ವರ್ಷಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಈಗಂತೂ ಸಿಂಗಲ್ ಲೈನ್ ಕಾಮಗಾರಿ ನಡೀತಿದೆ, ಆದಷ್ಟು ಬೇಗ ಆಗಲಿ. ಇನ್ನೂ ಕೂಡ ನೋಡಿ, ಇಲ್ಲಿ ಇನ್ನೂ ಕೂಡ ತುಂಬಾ ಕಾಮಗಾರಿ ಇದೆ. ಸೈಡಲ್ಲೆಲ್ಲ ಆಲ್ರೆಡಿ ಡ್ರೈನೇಜಸ್ ಎಲ್ಲದೂ ಕೂಡ ಮಾಡಿಬಿಟ್ಟವ್ರೆ, ಸ್ಲೀಪರ್ಸ್ ಎಲ್ಲ ಹಾಕಿದ್ದಾರೆ. ಇದನ್ನು ಕೂಡ ಇನ್ನು ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ತುಂಬಾ ಕಾಮಗಾರಿ ಪೆಂಡಿಂಗ್ ಇದೆ. ನಿಮಗೆ ತೋರಿಸ್ತೀನಿ. ಇಲ್ಲಿ ಮಾತ್ರ ಸ್ವಲ್ಪ ಹಳಿ ಹಾಕಿದ್ದಾರೆ, ಅಲ್ಲಿ ಮಾತ್ರ. ಅದನ್ನ ನಿಮ್ಗೆ ತೋರಿಸಿ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಅದನ್ನ, ಮತ್ತೆ ತೋರಿಸುವಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ಇಲ್ಲಿಂದ ದೂರದಿಂದ ತೋರಿಸ್ತೀನಿ ಅದನ್ನ, ಓಕೆ. ಯಾಕಂದ್ರೆ ನಾನು ಮೇಲೆ ಹತ್ಬೇಕು, ಇಲ್ಲಿಂದ ಹಿಂಗೆ ಮೇಲೆ ಹತ್ಬೇಕು. ಅದು ಅಲ್ಲಿ ಟ್ರ್ಯಾಕಲ್ಲಿ ನೀನು ಆಮೇಲೆ ನಾನು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ನಾನು ತೋರಿಸಿದ್ದೆ, ಎಲ್ಲ ವಿಡಿಯೋ ನೋಡ್ಕೊಂಬನ್ನಿ. ಅದು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಅದನ್ನ, ಆ ವಿಡಿಯೋನ ನೋಡಿ. ತಡಿ ತಡಿ ತಡಿ, ಇಲ್ಲೇ ನಿಲ್ಲಿಸು. ಹೆಬ್ಬಾಳು ಹತ್ರ ಬರುವಂಥ ಒಂದು ಸ್ಥಳ ಇದು. ಅದು ನೋಡಿ ಆಲ್ರೆಡಿ ಟ್ರ್ಯಾಕ್ ಹಾಕಿದರೆ ಒಂದು ವಿಡಿಯೋ ನಾನು ತೋರಿಸಿದ್ದೆ ನಿಮಗೆ ಆಲ್ಮೋಸ್ಟ್ ಆಗಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ. ಮತ್ತು ನಾವು ಹೀಗೆ ಹೋಗ್ಬೇಕು, ಅದನ್ನು ಬಿಟ್ಟು ನಾವು ಈ ಕಡೆ ಹತ್ತಬೇಕು, ಅದಕ್ಕೋಸ್ಕರ ಅಲ್ಲಿ ಹೋಗೋಕ್ಕಾಗ್ತಿಲ್ಲ, ತುಂಬಾ ಕೆಸರು ಎಲ್ಲ ಇದೆ, ಅದಕ್ಕೋಸ್ಕರ ನಡಿ ಹಿಂಗೆ ಹೋಗೋಣ. ನೋಡಿ ನೋಡಿ ಎಷ್ಟೊಂದು ಏರಿಳಿತಗಳಿದೆ. ಬೈಕಲ್ಲಿ ಹೋಗೋದು ಅಷ್ಟೊಂದು ಸುಲಭ ಅಲ್ಲ. ನೋಡಿ ಎಷ್ಟೊಂದು ಕೆಸರು ನೋಡಿ ಇದು. ಯಪ್ಪ ಹನುಮಂತ ಮೆಲ್ಲಕ್ಕೆ ಹೋಗುತ್ತೆ ಹೋಗು. ನೋಡಿ ಎಷ್ಟೊಂದು ಕೆಸರಿದೆ.
ಕೆಸರು ಗದ್ದೆಗಳ ಮಧ್ಯೆ ಹೋಗ್ಬೇಕು ಗುರು. ಜೇಡಿ ಮಣ್ಣು ಎಲ್ಲ ಹಾಕ್ಬಿಟ್ಟವ್ರೆ, ಮಣ್ಣು ತಂದು. ನೋಡಿ ಇಲ್ಲಿ ಟ್ರ್ಯಾಕ್ ಇದೆ ನೋಡಿ, ಇದೆ ನೋಡಿ ಹೊಸ ಟ್ರ್ಯಾಕು. ನಾನು ಆಲ್ರೆಡಿ ಇದನ್ನು ವಿಡಿಯೋ ಮಾಡಿದ್ದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನೋಡಿ. ಕೆಸರಲ್ಲಿ ಹೋಗ್ತಾ ಇದ್ದೀವಿ. ಯಪ್ಪ ತುಂಬಾ ಕಷ್ಟ ಈ ಥರ ಎಲ್ಲ ಟ್ರಾವೆಲ್ ಮಾಡೋದು. ಆದಷ್ಟು ನಾವು ಬಂಡೆ ಧೈರ್ಯದಿಂದ ಈ ಒಂದು ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋಗಳನ್ನ, ಎಲ್ಲರಿಗೂ ಗೊತ್ತಾಗಲಿ, ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಜನಗಳಿಗೆ ಗೊತ್ತಾಗಲಿ ಈ ಒಂದು ಕಾಮಗಾರಿ ಯಾವ ಸ್ಥಿತಿಯಲ್ಲಿದೆ ಅಂತ, ಏನು ಪ್ರಗತಿಯಾಗಿದೆ ಈ ಕಾಮಗಾರಿ. ನಮ್ಮ ಈ ಹೊಸ ರೈಲ್ವೆ ಲೈನು ಆಲ್ರೆಡಿ ಎಲ್ಲದು ರನ್ನಿಂಗಲ್ಲಿರೋದು ಇದೇ ಒಂದು ಲೈನು. ಯಾಕಂದರೆ ಕರ್ನಾಟಕದ ಅತಿ ಮುಖ್ಯವಾದ ಒಂದು ಲೈನ್ ಅಂತಲೇ ಹೇಳ್ಬೋದು ಈ ಒಂದು ಹೊಸ ರೈಲ್ವೆ ಲೈನು. ಅದಕ್ಕೋಸ್ಕರ ನಾನು ಯಾವಾಗಲೂ ಬಂದಾಗ ಇಲ್ಲಿ ವಿಡಿಯೋ ಮಾಡ್ತಿರ್ತೀನಿ. ನೋಡಿ, ನೀವು ಹೊಸ ಒಂದು ಟ್ರ್ಯಾಕ್ನ ನೋಡ್ಬೋದು. ಇದನ್ನೊಂದು ವಿಡಿಯೋ ಮಾಡಿದ್ದೆ ನಾನು, ಅದರಲ್ಲಿ ತೋರಿಸ್ತೀನಿ. ಇವಾಗಲೂ ನೋಡಿ ಬೇಕಾದ್ರೆ, ಇವಾಗಲೂ ಮಾಡ್ತೀನಿ. ಆ ವಿಡಿಯೋ ನೋಡೋಕ್ಕಿಂತ ಇದನ್ನು ನೋಡಿ ಅದನ್ನು ನೋಡಿ ಬೇಕಾದರೆ ಕಂಪೇರ್ ಮಾಡಿ, ಆ ವಿಡಿಯೋಗೂ ಈ ವಿಡಿಯೋಗೂ ಏನೆಲ್ಲ ವ್ಯತ್ಯಾಸ ಆಗಿದೆ ಅಂತ ಕಂಪೇರ್ ಮಾಡಿ ನೋಡಿ. ಸುಮಾರು ಒಂದು ಏನಿಲ್ಲ ಅಂತಂದ್ರೆ ಒಂದು 500 ಮೀಟ್ರ್ ಆಗಿದೆ ಇದು ಟ್ರ್ಯಾಕು ಎಲ್ಲ ಹಾಕ್ಬಿಟ್ಟವ್ರೆ. ಇನ್ನು ಅದನ್ನೆಲ್ಲ ಜಲ್ಲಿ ಹಾಕಿ ಅದನ್ನೆಲ್ಲ ಭಾಳ ತುಂಬಾ ಏನೋ ಕೆಲಸ ಇದೆ. ಇಲ್ಲಿ ನೋಡ್ಬೋದು ನೀವು, ಕುರಿನ ಹೊಡ್ಕೊಂಡು ಹೋಗ್ತಿದಾರೆ. ಏನಜ್ಜ ಆರಾಮ? ನೋಡಿ ಮೇಕೆ ಕುರಿ ಎಲ್ಲ ಇದಾವೆ ಇದರಲ್ಲಿ. ಕುರಿ ಕಾಯ್ತಾ ಇದಾರೆ. ಮಳೆಗಾಲದಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ ಕುರಿ ಕಾಯೋದು. ನೋಡಿ ಆ ಟ್ರ್ಯಾಕ್ ನೋಡ್ತಿದ್ರೆ ಏನೋ ಒಂಥರ ಖುಷಿ, ರೈಲ್ವೆ ಹಳಿ ಆಗ್ಬಿಡ್ತಲ್ಲಪ್ಪ ನಮ್ಮ ಕಡೆಗೆ ಅಂತ ಹೇಳ್ಬಿಟ್ಟು. ಹೊಸ ರೈಲ್ವೆ ಟ್ರ್ಯಾಕ್ ಹಾಕಿದ್ರೆ ಎಷ್ಟೊಂದು ಅನುಕೂಲ ಗೊತ್ತಾ, ತುಂಬಾನೇ ಅನುಕೂಲ ಗುರು. ಬೇಗ ನಾವು ಬೆಂಗಳೂರಿಗೆ ಕೇವಲ 3 ಗಂಟೆಯಲ್ಲಿ ಹೋಗ್ಬೋದು ಈ ಒಂದು ರೈಲ್ವೆ ಟ್ರ್ಯಾಕಲ್ಲಿ. ಬಟ್ ಸಿಂಗಲ್ ಟ್ರ್ಯಾಕ್ ಆಗಿದೆ, ಮತ್ತು ಅಲ್ಲಲ್ಲಿ ಕ್ರಾಸಿಂಗ್ಗೆ ನಿಲ್ಲಿಸ್ತಾರೆ, ಟೈಮ್ ಸ್ವಲ್ಪ ಆಗುತ್ತೆ. ಬಟ್ 3 ಗಂಟೆಯಲ್ಲಿ ಹೋಗ್ಬೋದು ಅಂತ ಎಲ್ಲದೂ ಕೂಡ ಕನ್ಫರ್ಮ್ ಮಾಡಿದ್ದಾರೆ ರೈಲ್ವೆದವರು ಈ ಒಂದು ರೂಟಲ್ಲಿ. ತುಂಬಾ ಅನುಕೂಲ ಆಗುತ್ತೆ ಎಲ್ಲರಿಗೂ ಕೂಡ, ಎಲ್ಲದಕ್ಕೂ ಎಲ್ಲರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಈ ಕಡೆ ಸೈಡ್ ನಮ್ಮ ದಾವಣಗೆರೆ ಸೈಡು, ಚಿತ್ರದುರ್ಗ, ಹಾಗೆ ಶಿರಾ, ಹಿರಿಯೂರು, ಮತ್ತು ಹಾಗೆ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲ ಹಳ್ಳಿಗಳ ಪ್ರದೇಶದವರು, ತುಮಕೂರು ಹತ್ರ ಇರುವಂಥ ಪ್ರದೇಶದ ಹಳ್ಳಿಗಾಡಿನ ಪ್ರದೇಶದಲ್ಲಿರುವಂಥ ಜನಗಳಿಗೆ ಎಲ್ಲರಿಗೂ ಕೂಡ ತುಂಬ ಉಪಯೋಗ ಆಗಲಿದೆ ಈ ಒಂದು ರೈಲ್ವೆ ಕಾಮಗಾರಿ ಕಂಪ್ಲೀಟ್ ಆದಾಗ. ನೋಡಿ ಇಲ್ಲಿ ನೋಡ್ಬೋದು, ಏನೋ ಒಂದು ಬೋರ್ಡ್ ಹಾಕಿದ್ದಾರೆ ಶಿವಗಂಗೆ ಅಂತ. ನಾವು ಇಲ್ಲಿ ಒಂದು ಟ್ರ್ಯಾಕಿಗೆ ಬಂದ್ವಿ. ಇಲ್ಲಿ ಶಿವಗಂಗಾ ಸ್ಟೋನ್ ಕ್ರಷರ್ ಇಲ್ಲಿದೆ, ಕ್ರಷರ್ ಇದೆ ನೋಡಿ ಶಿವಗಂಗಾ ಅಂತ ಇದಕ್ಕೆ ಹಾಕಿದ್ದಾರೆ. ಇದು ಒಂದು ಹೆಬ್ಬಾಳ ಹತ್ರ ಇರುವಂತಹ ಒಂದು ಊರು, ಯಾವ ಊರು ಅಂತ ಗೊತ್ತಿಲ್ಲ ಹನುಮಂತ, ಯಾವ ಊರಿದು?
ನೋಡಿ, ಇಲ್ಲಿ ಕಾಮಗಾರಿ ಆಗಿದೆ. ಇಲ್ಲಿ ಬ್ರಿಡ್ಜು ಕೂಡ ಅವತ್ತು ನಾನು ವಿಡಿಯೋ ಮಾಡಿದ್ದೆ, ಅವತ್ತು ಹೇಗಿದೆ ಇವತ್ತು ಕೂಡ ಹಾಗೇ ಇದೆ. ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿ ನೋಡಿ. ಅಲ್ಲಿ ನೋಡಿ ನೀವು ಭೂಮಿಯಲ್ಲಿ ಕೊರೆದು ಬಿಟ್ಟಿದ್ದಾರೆ, ಲೆವೆಲಿಂಗ್ ಆಗ್ಬೇಕಲ್ವ, ಅದಕ್ಕೆ ಭೂಮಿಯಲ್ಲಿ ಇದು ಗುಡ್ಡ ಸ್ವಲ್ಪ ಗುಡ್ಡ ಆದಂತಿದೆ, ಅದಕ್ಕೋಸ್ಕರ ಕೊರೆದು ಬಿಟ್ಟಿದ್ದಾರೆ ಫುಲ್ಲು. ನಾವಿನ್ನ ಇಲ್ಲಿ ಮುಂದೆ ಹೋಗೋಣ. ಅಲ್ಲಿ ಮುಂದೆ ಜಾಗ ಇಲ್ಲ, ದಾರಿ ಇಲ್ಲ ಹಿಂಗೆ ಹೋಗ್ಲಿಕ್ಕೆ, ಮತ್ತು ಆ ಕಡೆ ಹೋಗ್ಲಿಕ್ಕೆ ಕೂಡ ದಾರಿ ಇಲ್ಲ, ಸಿಕ್ಕಾಪಟ್ಟೆ ಇದಿದೆ, ಅದಕ್ಕೋಸ್ಕರ ಅಲ್ಲಿ ಹೋಗಕ್ಕೆ ಆಗ್ಲಲ್ಲ, ಎಲ್ಲ ಆಗ್ತಿಲ್ಲ. ನಾವು ಈ ಕಡೆ ಹೋಗ್ತಿದ್ವಿ. ಯಾವ ಊರಂತ ನಾನು ಒಂದು ವಿಡಿಯೋ ಮಾಡಿದ್ದೆ, ಬಟ್ ಮರ್ತೋಗ್ಬಿಟ್ಟಿದ್ದೀನಿ, ಇವಾಗ ಗೊತ್ತಾಗುತ್ತೆ ಅಲ್ಲಿ ಊರಿಗೆ ಹೋದಾಗ. ಬಟ್ ಇಲ್ಲಿಂದ ಕೇವಲ ಒಂದು 500 ಮೀಟ್ರ್ ಹೋದರೆ ನಿಮಗೆ ನ್ಯಾಷನಲ್ ಹೈವೇ ಸಿಗುತ್ತೆ. ಓಕೆ, ಇದು ಯಾವ ಊರಂತ, ಯಾವ ಊರ ಹತ್ರ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಹೆಬ್ಬಾಳ ಹತ್ತತ್ರ ಬರುತ್ತೆ ಇದು. ಹೆಬ್ಬಾಳಿಂದ ಈ ಕಡೆಗೆ ನಾವು ಈ ಕಡೆ ಹುಣಸೆಕಟ್ಟೆ ಸೈಡ್ ಬಂದರೆ ಆ ಕಡೆ ಬರುವಂತಹ ಒಂದು ಪ್ರದೇಶ ಇದು.